ಅಲ್ಲ ಶರೀಫ ಬದುಕ ಮುದುಕಿದಂತ ಚಿಂತೆನೇ ಇಲ್ಲ. ಹೋಗಿ ಕಳಿಸ್ಲಾಕ ಕುಂತಂದ್ರ ಗೋವಿಂದ ಗುರುನಾಥ ಗೋವಿಂದ ಗುರುನಾಥ ಅಂತಾನ. ಈ ಮುದು ಜೀವಕ ಏನ್ ಆಸೆ ಐತೆ ಅಂತ ಆ ಹುಡುಗಕ್ಕೆ ಗೊತ್ತಾಗಂಗಿಲ್ಲ. ಯಾಕಂದ್ರ ಮಗಗ ಮದುವೆ ಮಾಡಬೇಕು, ಮದುವೆ ಮಾಡಿ ಮೊಮ್ಮಕ್ಕಳ ಆಡಿಸ್ಬೇಕಂತ ಬಹಳ ಆಸೆ ಆಗಕತೈತಿ. ಅದಕ್ಕ ಮಗಳಿಗೆ ಮದುವೆ ಮಾಡ್ಬೇಕು. ಎಲ್ಲಿ ಹೋಗ್ಯಾನೋ ನನ್ನಪ್ಪ ಹನುಮಪ್ಪ ಗೋವಿಂದ ಗುರುನಾಥ, ನನ್ನ ಮಗಕ್ಕೊಂದು ನೋಡಿ ಕನ್ಯಾ ನೋಡಿ ಮದುವೆ ಮಾಡ್ಬೇಕಂತ ಆಚಾರ ಮಠಕ್ಕೆ ಹೊಂಟೀನಿ. ಹೋಗಿ ಅವ್ನು ಹೇಳಿ ಅವನಿಗೆ ಮದುವೆ ಒಪ್ಪಿಸ್ರ ಅಂತ. ಇಲ್ಲಿಕ ಗುರುನಾಥ ಗೋವಿಂದ ಅಂತ ಹೇಳಿ ಮಠದಾಗ ಮುದುಕಾಗಿ ಬಿಡ್ತಾನೆ. ಅದಕ್ಕ ಮಠಕ್ಕೆ ಹೋಗಿ ಗುರುನಾಥ್ ಹೇಳ್ತಾನ, ಬರ್ರಿಯಪ್ಪ ಎಲ್ಲಾರು ಬರ್ರಿ, ಶರೀಫ್ನ ಮದುವೆ ಐತಿ, ಎಲ್ಲಾರು ಬರ್ರಿಯಪ್ಪ ನೀವು ಬರ್ರಿ.
ಮಗ ಶರೀಫ, ಎಲ್ಲಿದೀಯ? ದೇಹ ಬಿಟ್ಟ ಜೀವ ದೂರ ಆಗಬೇಕಂತ ನಿನ್ನ ನೋಡಬೇಕಂತ ಐದಾರು ದಿವಸ ಆಯ್ತ. ರಾಮನ ಶ್ಯಾಮನ ಹುಡುಕಾಕ ಕಳಿಸೀನಿ. ಯಪ್ಪ, ನನ್ನ ಕೂಗು ನಿನಗೆ ಕೇಳಿಸುವಲ್ದೇನೋ ಮಗ. ಯೋ, ಯಾರದರು ಮಠದಾಗ? ರಾಮ, ಏ ಶ್ಯಾಮ,
ಓ ಗುರುಗಳ,
ಎಲ್ಲ ಎಲ್ಲಿದೆ? ಗುಮ್ಮನೀರ ಕಲ್ಲುಗದಂಗ ಅತ್ತ ಹೋಗಿಬಿಟ್ಟಿಲ್ಲ. ಶರೀಫ್ ಎಲ್ಲದನ ಭೇಟಿ ಆದನು ಯಪ್ಪ.
ಗುರುಗಳ ನೋಡೇ ಇಲ್ರನ.
ಬೆಂಡಾಗಿ ನೀರಿನ ಮೇಲೆ ತೇಲಂದ್ರ ಗುಂಡಾಗಿ ನೀರಾಗ ಮುಳುಗವ್ರಿಗೆ ಹೆಂಗ ಸಿಕ್ಕಿದ್ರು
ಅಜ್ಜ ನನ್ನ ಗುಂಡ ಮಾಡಿಟ್ಟೆ.
ಮಗ? ಏ ಶರೀಫ, ಎಲ್ಲಿದೆಯೋ ಯಪ್ಪ?
ಇಲ್ಲೇ ನನ್ನ ಶರೀಫ್.
ಶರೀಫ ಯಪ್ಪ,
ಅಜ್ಜ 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 ಒದರಾಕತ್ತಿದ್ದೇನ?
ಎಲ್ಲಿ ಕರಿಯಾಕತ್ತೀನಿ?
ಹಾ ಹಾ ಏನಜ್ಜ?
ಶರೀಫ್ ಎಲ್ಲದ ನೋಡಿ.
ಅಜ್ಜ, ನಾನು ನಾಲ್ಕೈದು ದಿವಸ ಆತ ಒಟ್ಟು ನೋಡಿ ಅಲ್ಲ ಅದನ್ನ.
ಕತ್ತಲಕ್ಕ ಬೆಳಕು ಎಂದರೆ ಸಿಕ್ಕಿತನ?
ಹಾ
ಬೆಳಕು ದಾರಿನ ಬ್ಯಾರೆ. ಏ ಶರೀಫ್ಗ ಇನ್ನೊಂದಿಷ್ಟು ಬೀಚ್ ಅದಾವ, ಅವನು ಕೊಡಬೇಕಂತ ದಾರಿ ಕಾಯತ್ತೀನಿ. ಇಲ್ಲಿದ್ರ ಇಷ್ಟೊತ್ತಿಗೆ ಹಕ್ಕಿ ಹಾರಿ ಹೋಗಿತ್ತು.
ಅಜ್ಜ, ಆ ಬೀಜ ಸರಿ ಸಾಹೇಬ್ ಕೊಡ್ಬೇಕಂತ ಮಾಡಿದಿಲ್ಲ?
ಯಪ್ಪ,
ಹಾ, ಹಿಂಗೆ ಮಾಡಮ್ಮ ಅಜ್ಜ, ನಾನು ಏನು ಮಾಡಿದಾಗ ಭಾಳ ದುಡ್ದೇನಿ, ಆ ಬೀಜ ನನಗೆ ಕೊಟ್ಬಿಟ್ಟು ಹಾಕಿದೆ.
ನಿನಗೆಲ್ಲ ಕೊಡ್ ಕೊಡ್ಬೇಕನ್ನಾಕತ್ತೀನಿ.
ಹಾ
ನಿನ್ನ ನೆಲ ಬರಡಿ ಬಿದ್ದೈತೋ. ಬರಡಿ ನೆಲದಾಗ ಕಾಳು ಹಾಕಿದ್ರ ಫಲ ಸಿಗ್ತೈತೇನ? ಇಲ್ಲ
ಅಜ್ಜ, ಪಾಂಡ ಬರೋಣ ನೆಲ ಇದ್ರೆ ನನಗರ ಕೊಡ್ಲ.
ಯಪ್ಪ. ನಿನ್ನ ಕರಿ ನೆಲದಾಗ ಕರಿ ಕೆತ್ತಿ ಕಾಡಿಗೆ ದೆನಿ ಹಾಕೈತಿ, ಮುಂದೆ ಬಿತ್ತಾಕ ಬೀಜ ಆಗಂಗಿಲ್ಲ ಅದ.
ಅಜ್ಜ, ಆ ಕಡಿಕೆ ಹತ್ರ ಆ ಕಡಿಕೆ ಕಿತ್ತ ಬೀಜ ನೆಡ್ತನ.
ಹಾ
ಏ ಬೇಕಿಲ್ಲೋ ನಿಮಗ?
ಹಾ
ಹಾ ಅಜ್ಜ,
ಓ ನಾ ಮಾಡ್ಕೋತಲ್ಲ ಹೊರಸಲ, ಹೊರಸಲದ ಬಗ್ಗೆ ಬಡ್ಡ್ಯಾಗ ಇಟ್ಟನ್ ಗ್ವಾಳಿ ಮಾಡಿ ತಗೋ.
ಹಸು ಬಿಡ್ಡೆ ಇಟ್ಟಾರ, ಹೋಗಿ ನಾ ತರ್ತಲ್ಲ.
ಹಾ ಬರ್ತೀಯ?
ಹಾ
ತೊಗೊಂಬ, ಒಟ್ಟ ತೊಗೊಂಡ ಬಿಡದ.
ನಿನಗೆ ಬ್ಯಾಡ
ಏ ಅಜ್ಜ, ನಾವಿಬ್ರು ಒಂದ.
ತಮ್ಮ? ಹಸದವ್ರು ಊಟ ಮಾಡಿದ್ರ ಹೊಟ್ಟೆ ತುಂಬತೈತಿ, ತಟ್ಟ್ಯಾಗಿನ ರೊಟ್ಟಿ ನೋಡಿದ್ರ ಹೊಟ್ಟೆ ತುಂಬಂಗಿಲ್ಲ. ಶರೀಫ, ಲೇ ಸಿಕ್ಕು ಇಲ್ಲೋ ಬರ್ಲ ಕೊಡಾಕ? ಆ
ಏ ಏ ಏನಾತು? ಏನಾತ?
ಅಪ್ಪ
ಹಂಗ್ಯಾಕು? ಏ ಅಜ್ಜ ಬೀಜ ಕೊಟ್ಟ.
ಯವ್ವ, ನಿನಗೇನಾತು ವಾಂತಿ ಮಾಡ್ಕೋಕ?
ಇದು ನೋಡಿದೆ, ಆತ ಒಳಗೆ ಬೀಳ್ತಾವ ಅಂತ ಹೇಳಿದ ಸುರಾಕ್ ಹೋದ್ನಿ ಯಪ್ಪ, ಅದ್ರಾಗ ಲದ್ರಿನ ಐತಿ ಮಾರಾಯ. ಏನ್ ಮುದುಕ್ ಅನ್ಸುತ್ತೆ ಮಾರಾಯ.
ಎಲ್ಲ ಅದ್ರಾಗ ಗೋಳೆ ಮಾಡ್ಯಾನ.
ಅದ್ರ ಗೊಳೆ ಮಾಡ್ಯಾನ. ಏತ
ಆದಿಶಕ್ತಿ ಕೊಟ್ಟ ಜ್ಞಾನ ಭಂಡಾರದ ಬಿಂದು ಕೆಮ್ಮ ಹತ್ತಿ ಒದಡ್ಯಾಗ ಚಾರ್ ಚಾರ್ ಬೀಳಕತ್ತಿತ್ತ. ಅದನ್ನ ಅನ್ಯಾಯವಾಗಿ ಮಣ್ಣು ಮಾಡಬಾರ್ದಂತ ಗಾಳಿ ಮಾಡಿಟ್ಟ. ಯಾರ್ಯಾರಿಗೆ ಎಂಟೆಂಟು ಬಿಟ್ಟು ತಗೋರಿ ಈಗ.
ಬ್ಯಾಡತ್ತ. ಏ ಬಾ, ಒಯ್ಬಾರ್ದು ಬಾ. ಲಕ್ಷ್ಮಿ ನೀ ಒಯ್ಯತ್ತ.
ನಾವಲ್ಲಿ ನೀನ ತಗೋ.
ಯಪ್ಪ, ಶರೀಫಿಗ ಯಾರು ಯರಗುಂಪಿ ದೊಡ್ಡಾಟ ಕಟ್ಟಿ ಮೇಲೆ ಶವರಿಕೆ ಹಾಡಕತ್ಯಾನ.
ಕರ್ತ ಅಲ್ಲೇ ಒಯ್ಲಿ.
ಹಿಮ್ಮೇಳದವ್ರ ಕೈಯಾಗ ತಾಳ ಕೊಡಾಕತ್ಯಾನ.
ಹಾ, ಕಾಣತೈತಪ್ಪ ನಿಮ್ಗ?
ಈಗ ಕೂಗಿದ್ರೆ ಕೇಳಿಸ್ತೈತಿ. ಲೇ ಶರೀಫ,
ಹೊರಬರ ಹಾರಾತೈತಿ ಮುದಕ.
ಅರು ಹಾಗೆ ಮುದುಕನ
ಬಾರು. ಈಗ ಮನಸ್ಸು ಈ ಕಡೆ ತಿರುಗಿ.
ಗುರುಗಳ, ಏನಾತ್ರಿ ಗುರುಗಳ? ಗುರುಗಳ, ಏನಾತ್ರಿ ಗುರುಗಳ? ಹಿಂಗ್ಯಾಕ್ ಮಾಡತ್ತೀರಿ ಗುರುಗಳ? ಗುರುಗಳ, ಏನಾತ್ರಿ ಗುರುಗಳ?
ಶರೀಫ, ನೀರ್ ಕುಡಿಸೋ. ಇದ ಹೋಗಾಕತ್ತಿತ್ತ, ನೀ ಬರ್ಲಿ ಅಂತಂದು ನೀರ್ ಕುಡಿಸೋ ಯಪ್ಪ.
ಗುರುಗಳ, ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೊರಿ ಗುರುಗಳ.
ಸಮಾಧಾನ ಮಾಡ್ತಾರೆ ನಿಮ್ಗ.
ಬಾಳ್ ತ್ರಾಸ್ ಮಾಡ್ಕೋಬೇಡ್ರಿ.
ಏ ಶರೀಫ, ಹೋಗತ್ತೋ ಯಪ್ಪ, ಹೋಗಾಕತ್ತೈತೋ.
ಅಜ್ಜ,
ಅಜ್ಜ, ಹಂಗ ಮಾತಾಡ್ಬೇಡ್ರಿ ಅಜ್ಜ.
ಹಂಗ ಮಾತಾಡ.
ಏ ಹಿಡ್ಕೋರು, ಹಿಡ್ಕೋ ಕೈಯ. ಅಲ್ಲ, ಹಿಡ್ಕೋತೇನೋ ಯಪ್ಪ. ಶರೀಫ, ಇದನ್ನ ಯಾರು ತುಳಿದ ಜಾಗದಾಗ ಚೆಲ್ಲಿ ಹೋಗು ಹೋಗು.
ಇಬ್ರು ಬಾಳ್ ಹೊಲಸದಾರ.
ಭಾಳ ಸರ್.
ಓಹೋ.
ನನ್ನ ಗೋವಿಂದ ಗುರುನಾಥ ಯಾರು ತುಳ್ಳಾರ್ದ ಜಾಗದಲ್ಲಿ ಚೆಲ್ಲಂತ ಹೇಳಿದ್ರಲ್ಲ, ಹಾಗಾದ್ರೆ ಇದನ್ನ ಎಲ್ಲಿ ಚೆಲ್ಲ ನಾನು? ಒಂದ್ ವೇಳೆ ಈ ಭೂಮಿ ಮೇಲೆ ಚೆಲ್ಲಿದ್ರೆ ದನಕರುಗಳು ತುಳಿವು, ಒಂದ್ ವೇಳೆ ಆಕಾಶದಲ್ಲಿ ಚೆಲ್ಲಿದ್ರೆ ಹಕ್ಕಿ ಪಕ್ಷಿಗಳು ತುಳಿವು. ಹಾಗಾದ್ರೆ ಇದನ್ನು ಯಾರು ತುಳ್ಳಾರ್ದ ಜಾಗ ಆದ್ರೂ ಎಲ್ಲಿದೆ? ಆದ್ರೆ ನನ್ನ ಗುರುನಾಥ ಇದನ್ನು ಯಾರು ತುಳ್ಳಾರ್ದ ಜಾಗ ಇಲ್ಲ, ತುಳ್ಳಾರ್ದ ಜಾಗದಲ್ಲಿ ಚೆಲ್ಲು ಅಂತ ಹೇಳೋಣ. ನನ್ನ ಗುರುನಾಥ ಯಾರು ತುಳ್ಳಾರ್ದ ಜಾಗ ಎಲ್ಲಿರ್ಬೋದು ತಂದೆ? ಓಹೋ, ಯಾರು ತುಳ್ಳಾರ್ದ ಜಾಗ ಇದೆಯಲ್ಲ ಇದಕ್ಕೆ, ಅದಕ್ಕೆ ನನ್ನ ಗುರುನಾಥ ಇದನ್ನು ಯಾರು ತುಳ್ಳಾರ್ದ ಜಾಗದಲ್ಲಿ ಚೆಲ್ಲು ಅಂತ ಹೇಳ್ಯಾನ. ನನ್ನ ಎದೆ ಮೇಲೆ ನನ್ನ ಗೋವಿಂದ ಗುರುನಾಥ ಅಲ್ಲದೆ ಬೇರೆದವರು ಯಾರು ಕಾಲಿಟ್ಟಿಲ್ಲ. ಯಾರು ತುಳಿಲಾರ್ದ ಜಾಗ ಅಂದ್ರೆ ಅದೇ ಒಂದೇ ಇದಕ್ಕೆ. ಇದನ್ನ ಅಲ್ಲೇ ಚೆಲ್ತೀನಿ. ಆಯ್ತು ಗುರುನಾಥ, ಇದನ್ನು ಯಾರು ತುಳಿಲಾರ್ದ ಜಾಗದಲ್ಲೇ ಚೆಲ್ಲುತ್ತೇನೆ.
ಛೇ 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 ಹೊಲಸು ಬಾಳ್ತಾರ ಇಬ್ರು. ಆ ಮುಗತ ಉಗುಳಿತ ಶರೀಫ್ ಕುಡ್ದು ಬಿಟ್ಟು ಭೂಮಿ ಮೇಲೆ ಚೆಲ್ ಬರ್ತತ್ತ, ಆಕಾಶ ಮೇಲೆ ಚೆಲ್ ಬರ್ತತ್ತ, ಎಲ್ಲಿ ಚೆಲ್ಲಿದ್ರು ಎಲ್ಲ ತುಳ್ದಾಡ್ತಾರ್ತಾವ ಕುಡ್ದ ಬಿಟ್ಟ.
ಕುಡ್ದು ಬಿಟ್ಟ ಕುಡ್ದ ಬಿಟ್ಟ.
ಹ
ಅವ್ನ ಇದ್ಯಾ ಭದ್ರವಾಗಿ ಇಟ್ಕೋತಾನಂತ.
ಯಪ್ಪ ಸರಿಪಾ, ಎಲ್ಲಿ ಚೆಲ್ಲಿದ್ಯೋ ಯಪ್ಪ?
ಹೇಳ್ತಂದೆ ಗುರುನಾಥ, ಯಾರು ತುಳ್ಳಾರ್ದ ಜಾಗದಲ್ಲಿ ಚೆಲ್ಲಿರೋಣ ತಂದೆ.
ಯಾರು ತುಳಿದಂತ ಸ್ಥಳ ಎಲ್ಲೈತೋ
ತಂದೆ, ಆಕಾಶದಲ್ಲಿ ಚೆಲ್ಲಿದ್ರೆ ಹಕ್ಕಿ ಪಕ್ಷಿಗಳು ತುಳಿಯು, ಭೂಮಿ ಮೇಲೆ ಚೆಲ್ಲಿದ್ರೆ ದನ ಕರುಗಳು ತುಳಿಯು. ಅದಕ್ಕೆ ಅದನ್ನು ನನ್ನ ಎದೆ ಮೇಲೆ ನೀವಲ್ಲದೆ ಬೇರೆದವರು ಯಾರು ಕಾಲಿಟ್ಟಿಲ್ಲ ತಂದೆ. ಅದನ್ನ ಅಲ್ಲೇ ನನ್ನ ಎದೆಯಲ್ಲಿ ಭದ್ರವಾಗಿ ಇಟ್ಟಿದ್ದೇನೆ ತಂದೆ.
ಮಗ ಗೆದ್ದು ಬಿಟ್ಟು ಮಗ, ಇವತ್ತ ಈ ಗುರುವಿನ ಮನಸ್ಸ ಗೆದ್ದು ಬಿಟ್ಟಿ ಯಪ್ಪ.
ತಂದೆ
ಆದಿಶಕ್ತಿ ಕೊಟ್ಟ ಬನಶಂಕರಿ ತಾಯಿ ಜ್ಞಾನ ಭಂಡಾರದ ಬಿಂದು ನನ್ನ ಎದೆಯಾಗಿಂದ ಜಾರಿ ಬೀಳಕತ್ತಿತ್ತ. ಅದು ನೀನು ಕುಡಿದೆ ಅಂದ್ರ ನನ್ನಲ್ಲಿರುವ ಸರ್ವ ಶಕ್ತಿ ಎಲ್ಲ ನಿನ್ನಲ್ಲೇ ವಾಸ ಆಗಿಬಿಟ್ಟು. ರಮ ಶ್ರಮ ಶರೀಫ
ಹೇಳ್ರಿ ಗುರುಗಳ.
ಶರೀಫನ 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 ಜೀವನ ಚರಿತ್ರೆ, ಶರೀಫನ ತತ್ವದ ಪದ ಯಾರು ಕೇಳ್ತಿರ್ಲ ಅವರ ಬದುಕು ಬಂಗಾರ ಕತಿ, ಬಡತನ ದೂರ ಕತಿ. ಶರೀಫರ ಹೆಸರಿನಲ್ಲಿ ಯಾರು ಪ್ರತಿದಿನ ನಿಮ್ಮ ಮನೆಯಾಗ ದೀಪ ಹಚ್ತಿರ್ಲ ಅವ್ರ ವಂಶ ನಿರಂತರ ಭೂಮಿ ಮೇಲೆ ಅಜರಾಮವಾಗಿ ಉಳಿತೈತಿ.
ತಂದೆ ಗುರುನಾಥ,
ಶರೀಫ, ಎಲ್ಲಾರು ಆದಿಶಕ್ತಿ ಭಗವಂತನ ನಾಮಸ್ಮರಣೆ ಮಾಡಬೇಕು.
ಆಗ್ಲಿ ತಂದೆ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ.
ಬೆಳ್ಳಿ ಬಂಗಾರಿಟ್ಟುಕೊಂಡು ಎಣ್ಣೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚೆಲುವ ಗೊಂಬೆಯ ಆಡಿ ಹೋದೇನು, ಆಡಿ ಹೋದೇನು. ಅಲ್ಲ ಹರಿದ ಮೇಲೆ ನೀರ ಉರುಳಿ ಉರುಳಿ ಹೋದ ತೆರದಿ, ಸುಳ್ಳು ರೂಪು ಸಂಸಾರವನು ನೋಡಿರ ಕಡ, ನೋಡಿರ ಕಡ. ಆ.
ಗಾನ ಮುಗಿಸಿದ ಗಾನದ ಹುಡುಗ ಪುಟ್ಟರಾಜರೇ, ನಿಮಗಿದು ನುಡಿದ ಮನ ಗೀತಗಾಯನ ಗೀತಗಾಯನ. ಗಾನ ಮುಗಿಸಿದ ಗಾನದ ಹುಡುಗ ಪುಟ್ಟರಾಜರೇ, ನಿಮಗೆ ನುಡಿದ ಗೀತಗಾಯನ. ನಾಲ್ಕು ತಂತಿಗಳ ನಾದವ ಮುಗಿಸಿದ ಸೊತ್ತ ಸ್ವರಗಳ ಹಣದ ಮೊಳಗಿದ. ನಾಲ್ಕು ತಂತಿಗಳ ನಾದವ ಮುಗಿಸಿದ ಸೊತ್ತ ಸ್ವರಗಳ ಹಣದ ಮೊಳ.
ರಾಮ ಶ್ಯಾಮ ಗುರುಗಳ ನಮ್ಮನಿಂದ ಹಗಲಿ ಹೋಗ್ಬಿಟ್ರು.
ಹೌದು ಲಕ್ಷ್ಮಿ,
ಶರೀಫ್ ಸಾಹೇಬ್ರ ತತ್ವದ ಪದ ಕೇಳ್ಬೇಕಂತ, ಅವ್ರ ಹೆಸರ ನಮ್ಮ ಉಸಿರ್ನಾಗ ಬೆರಿಬೇಕಂತ, ಯಾವಾಗ್ಲೂ ಶರೀಫ್ ಸಾಹೇಬ್ರದ ಧ್ಯಾನ ಮಾಡ್ಬೇಕಂತ, ಬಡತನ ಬೈಲಕತ್ತಂತ, ಬಂಚಿಗೆ ಮಕ್ಳಾಕವತ್ತ, ಮತ್ತ ಬಟ್ಟೆ ಮೇ ಹೈಣ ಕೊಡ್ತೈತೆ ಅಂತ ಗುರುಗಳ ಇಷ್ಟೆಲ್ಲ ಹೇಳಿ ಐಕಾಗಿ ಬಿಟ್ರು.
ಹೌದು ಲಕ್ಷ್ಮಿ, ಹೌದು ಹೌದು ಲಕ್ಷ್ಮಿ, ಶರೀಫ್ ಸಾಹೇಬ್ರ ಭಾಳ ತ್ರಾಸ ಮಾಡ್ಕೊಳತ್ತಾರೆ. ಬರ್ರಿ ಭೇಟಿಯಾಗೋಣ.
ಈ ಯುಗ ಕಂಡ ದೇವ.